ನಾವು ಪೇಟೆಗೆ ಹೋಗ್ಲಿಕ್ಕೆ ಹೊರಟದ್ದು, ಕಾಸರಗೋಡು ಟೌನ್ ಒಮ್ಮೆ ಸುತ್ತಾಡಿ ಬರುವ ಅಂತ. ನೀ ಬರೋದಿಲ್ವಾ? ನೀನು ಅಪ್ಪನನ್ನು ಬಿಟ್ಟು ಬರೋದಿಲ್ಲ ಅದು ಇಷ್ಟ ಇಲ್ಲ ಅಂತೆ ಬರ್ಲಿಕ್ಕೆ. ಹಾ, ನನ್ನ ಡ್ರೆಸ್ ಹಾಕಿ ನೋಡಿ ಎಲ್ಲ. ಅವಳು ಡ್ರೆಸ್ ತರಲಿಲ್ಲ ಯಾವುದು, ಹೋಗುವಾಗ ನನ್ನ ಡ್ರೆಸ್ ಹಾಕಿ ಹೋಗುದು. ಹೋಗಿ ಬರ್ಲಿಯಾ ಟೌನಿಗೆ? ಎಂತ ತರಬೇಕು ಟೌನಿಂದ? ಮಾರ್ಕೆಟಿಗೆ ಹೋಗುವ ಅಂತಿದ್ದೇವೆ, ಮೀನಿದ್ರೆ ತರುವ, ಇಲ್ಲದಿದ್ರೆ ತರಕಾರಿ. ಹೋಡ ಭಯ. ನನ್ನ ಅಂಗಿ ಹಾಕಿ ಶೋ ಮಾಡ್ಬೇಡ, ನನ್ನ ಅಂಗಿ ಹಾಕಿ ಶೋ ಮಾಡ್ತಾಳೆ ನಿನ್ನೆಯಿಂದ. ನಿನ್ ಕೋಡೆನ್ನ ಅಂಗಿ ಮಾಡ್ತೀನಿ ಕೋಡತ್ತದೆ ಮೊನ್ನೆ ಮೊನ್ನೆ ನಾನಾಗೆ ಬರುವಾಗೆಲ್ಲ ಡ್ರೆಸ್ ಇಟ್ಕೊಂಡು ಬರ್ತೇನೆ. ಅವಳು ಸಹ ದೊಡ್ಡ ಬ್ಯಾಗ್ ತಂದಿದ್ದಾಳೆ, ಆ ಬ್ಯಾಗಲ್ಲಿ ಎಂತ ಉಂಟು ಗೊತ್ತಿಲ್ಲ ನನಗೆ. ಬರುವಾಗ ದೊಡ್ಡ ಬ್ಯಾಗ್ ತಂದಿದ್ದಾಳೆ, ಡ್ರೆಸ್ ಎಂತ ತರಲಿಲ್ಲ ಅಂತೆ.
ಸೀರೆ ಸೀರೆ ತಂದ್ರು.
ಸಾರಿ ಒಂದೇ ತಗೊಂತೀನಿ, ಎರಡು ಸಾರಿ ಕಂಡು ಸಾರಿ ಇಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕು, ಮತ್ತೆ ಎಲ್ಲಿಗೆ ಹೋಗುದು?
ಎರಡು ಎರಡು ನಂಗೆ ಹೊಸ ಚೂಡಿದಾರ ಇಲ್ಲ, ಚೂಡಿದಾರ ಕಮ್ಮಿ ನಾನು.
ಹಾಗೆ ನಾವು ಟೌನಿಗೆ ಹೋಗಲಿಕ್ಕೆ ಬಸ್ಸಲ್ಲಿ ಕೂತ್ಕೊಂಡಿದ್ದೇವೆ, ಮದ್ದೂರು ಬಸ್ಸಲ್ಲಿ ಕೂತ್ಕೊಂಡಿದ್ದೇವೆ. ಇದು ಟೌನ್ವರೆಗೆ ಹೋಗ್ತದೆ. ಇದು ಕಾಸರಗೋಡಿನ ಓಲ್ಡ್ ಬಸ್ ಸ್ಟ್ಯಾಂಡ್. ನಾವು ಈ ಪ್ಲೇಸಲ್ಲೆಲ್ಲ ತುಂಬ ಸಲ ಮೊದಲೆಲ್ಲ ಜಾಸ್ತಿಯಾಗಿ ಇಲ್ಲಿ ಸುತ್ತಾಡ್ತಾ ಇದ್ವಿ ನಾನು ಮತ್ತು ತಂಗಿ. ಇಲ್ಲಿ ಏನಂತ ಹೇಳಿದರೆ ನಾವು ಜಾಸ್ತಿಯಾಗಿ ಕೆಲಸಕ್ಕೆ ಹೋಗ್ತಾ ಇದ್ವಿ ಅಲ್ಲ, ಅವಾಗ ಇಲ್ಲಿ ಇಳಿದು ಶಾಪಿಂಗ್ ಎಲ್ಲ ಜಾಸ್ತಿ ನಾವು ಇಲ್ಲೇ ಬರೋದು. ಹಾಗೆ ಇಲ್ಲಿ ಮಾರ್ಕೆಟ್ ಕೂಡ ಉಂಟು. ನಾವಿವಾಗ ಫಸ್ಟಿಗೆ ಸ್ಕೂಲಿಗೆ ಹೋಗುವ ಅಂತ, ನಾವು ಕಲಿತ ಸ್ಕೂಲ್ ಉಂಟು ಇಲ್ಲಿ ಹತ್ರದಲ್ಲಿ. ಹಾಗೆ ಒಮ್ಮೆ ನೋಡಿ ಬರುವ, ಓಪನ್ ಇದ್ದರೆ ಒಳಗಡೆ ಹೋಗ್ತೇವೆ.
ಗೇಟ್ ಬೀಗ ಹೊಡ್ತಿದ್ಯಾ?
ಮಗ
ಕೂತ
ಕೈ ಬದೊಂದು ಚಮ್ಮೇನ
ಮತ್ತೆ ಖುಷಿ ಜೋ
ಆತನು. ನಮ್ಮ ಶಾಲೆ ಬೀಗ ಹಾಕಿದೆ. ಒಳ್ಳೆ ಪೈರಾವ್ಜ ಆಮೇಲೆ ತಗೋ. ಸ್ಕೂಲಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ಒಳಗೆ ಏನೋ ಉಂಟಂತೆ ಇವತ್ತು, ಹಾಗೆ ಹೋಗ್ಲಿಕ್ಕೆ ಬಿಡ್ಲಿಲ್ಲ ಇವರು. ಶಾಲೆ ಇದು.
ಇವತ್ತು ಸ್ಕೂಲಲ್ಲಿ ಪಿ ಎಸ್ ಸಿ ಎಕ್ಸಾಮ್ ಆಗ್ತಾ ಉಂಟು, ಹಾಗಾಗಿ ಒಳಗಡೆ ಹೋಗಲಿಕ್ಕೆ ಬಿಡಲಿಲ್ಲ. ಏನು ಮಾಡೋದು, ತುಂಬ ಆಸೆಯಿಂದ ಬಂದ್ವಿ ಒಳಗಡೆ ಎಲ್ಲ ಹೋಗಿ ನಿಮಗೆ ತೋರಿಸುವ ಅಂತ. ನೆಕ್ಸ್ಟ್ ಟೈಮ್ ನೋಡುವ ಯಾವತ್ತಾದರೂ. ಹಾಗೆ ನಾವು ಇಲ್ಲಿಂದವೇನು ಮಾರ್ಕೆಟಿಗೆ ಹೋಗ್ಲಿಕ್ಕೆ ಆಗ್ತದೆ ನೋಡಿ. ಇದುವೇ ಇದು ಏಳನೇ ಕ್ಲಾಸಿನವರೆಗೆ ಆ ಸ್ಕೂಲಲ್ಲಿ ಕಲ್ತದ್ದು ನಾವು. ಅದರ ನಂತರ ಎಂಟನೇ ಕ್ಲಾಸಿಂದ ಅದರ ಹತ್ತಿರವೇ ಒಂದು ಸ್ಕೂಲ್ ಉಂಟು, ಎರಡು ಸ್ಕೂಲ್ ಕೂಡ ಒಟ್ಟಿಗೆ ಹತ್ತನೇ ಕ್ಲಾಸು ಇಲ್ಲಿ ಆದದ್ದು. ಹಾಗೆ ಇದು ಕೂಡ ಇದೆಲ್ಲ ನಾವು ಸ್ಕೂಲಲ್ಲಿರುವ ಟೈಮಲ್ಲಿ ಈ ರೋಡಲ್ಲೆಲ್ಲ ಜಾಸ್ತಿಯಾಗಿ ಹೋಗ್ತಾ ಇದ್ವಿ. ಮಧ್ಯಾಹ್ನ ಏನಾದರೂ ತಿಂಡಿ ಎಲ್ಲ ತೆಗಿಬೇಕಂದ್ರೆ ಈ ರೋಡಲ್ಲಿ ಜಾಸ್ತಿಯಾಗಿ ಹೋಗ್ತಾ ಇದ್ವಿ.
ಮಾಮಿನ ಸಾರ್ನಾಟದು ಅವತ್ತದ ಅವೇ ಸಾರ್ನಾಟ.
ಇದು ಚಕ್ಕರ ಬಜಾರ್ ಅಂತ ಹೇಳ್ತಾರೆ ಈ ರೋಡಿಗೆ.
ಫ್ಯಾನ್ ಇಲ್ಲಿ ಫ್ಯಾನ್ ಹಾ ಮತ್ತೆ ಇಲ್ಲಿ
ನಾವಿವಾಗ ಆ ಮಾರ್ಕೆಟ್ ರೋಡಿಗೆ ಮುಟ್ಟಿದ್ವಿ. ಆ ಮೀನು ತೆಗೆಯುವ ಅಂತ ನೋಡಬೇಕು ಏನು ಮೀನು ಸಿಗ್ತದೆ ಅಂತ. ಹಾಗೆ ಸ್ವಲ್ಪ ತರಕಾರಿ ಕೂಡ ತೆಗೆಯುವ ಅಂತ. ಇಲ್ಲಿ ರೋಡ್ ಸೈಡೆಲ್ಲ ತರಕಾರಿ ಎಲ್ಲ ಮಾರ್ತಾರೆ. ಹಾಗೆ ನನಗೆ ಕಾಸರಗೋಡಲ್ಲಿ ತುಂಬ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಹಾಗಾಗಿ ನನಗೆ ವೀಡಿಯೋ ಮಾಡಲಿಕ್ಕೆ ಕೂಡ ತುಂಬ ಖುಷಿ ಆಗ್ತದೆ ಕಾಸರಗೋಡು ವೀಡಿಯೋ ಮಾಡಲಿಕ್ಕೆ.
ನೆಟೆ ಪೋಯ
ಮಾರ್ಕೆಟ್ ಉಂಡು ಅಮ್ಮ ನಿಕ್ಲ ಮಾರ್ಕೆಟ್ ಎಷ್ಟು
ನನಗೆ ಫಿಶ್ ಮಾರ್ಕೆಟ್ ಅಂತ ಹೇಳಿದರೆ ತುಂಬ ಇಷ್ಟ. ಅದು ಇಲ್ಲಿ ಆದರೂ ಸಹ ಅಷ್ಟೇ, ನಮ್ಮ ಮೂಡುಬಿದ್ರೆಯಲ್ಲಿ ಆದರೂ ಸಹ ಇಷ್ಟ. ಎರಡು ಕಡೆ ಸಹ ಮಾರ್ಕೆಟ್ ಅಂತ ಹೇಳಿದರೆ ನನಗೆ ತುಂಬ ಇಷ್ಟ. ಎರಡು ಮಾರ್ಕೆಟ್ ಕೂಡ ತುಂಬಾ ಒಳ್ಳೆಯದಿದೆ. ಮೂಡುಬಿದ್ರೆ ಮಾರ್ಕೆಟ್ ಕೂಡ ತುಂಬಾ ಒಳ್ಳೆಯದಿದೆ, ಇಲ್ಲಿಯ ಮಾರ್ಕೆಟ್ ಕೂಡ ಪರವಾಗಿಲ್ಲ, ತುಂಬಾ ಒಳ್ಳೆಯದಿದೆ.
ನೆಕ್ಲುಂತ ಪಾತೊಂಡು ಪನ್ನಿನ್ ಪೋತಾರಡ ಮಿತ್ತ ಬರ್ರ ರಶ್ ಉಂಡು ಎಟ್ಟಿಂಡಿಯ
ಬೈದ.
ಅದೇ ಹತ್ರ ಬೇರೆ ಮೋದ್ ಮೋಳು ಹೋಯ್ತು. ಮತ್ತಿಗೆ ಹತ್ರ ಮತ್ತೆ ಇರ್ನೂರ.
ഇരുന്നൂറ്റി അറുപത്
അല്ല കൊല്ലങ്ങ നായി നിങ്ങൾക്ക് നൂറ്റി അമ്പത് ഞാൻ പറഞ്ഞു നൂറ്റി അമ്പത് ആയിട്ട്
ചെമ്മീൻ നൂറ്റി അറുപത്.
ಅಶೋ ಬೊಂಜೂರು
ಕೊಡ್ಡಾಯಿ ನೂರ ನಲ್ವತ್ತು.
ಬೊಂಜೂರು ಕೊಡ್ಡಾಯ ಓಂಡು ನೂರ ಅವ್ವ ನೆಡ್ಡಣ್ಣದ ಬೊಂಜೂರುಂಡು.
ನೂರ ನಲ್ವತ್ತು ನಲ್ವತ್ತು. ಅಯ್ಯೋ ಬಂದಿತ್ತೆ. ಏತೆ ಅವು ಹೊಯ್ಯರ್ ಬರ್ತದೆ.
ಹ್ಮ್
ಅಮ್ಮ ಅವಳು ಅಮ್ಮಿಂದ ಅಮ್ಮ.
ಕೊಡ್ಡಾಯ ಯಾವ ಖುಷಿ ವೀಡಿಯೋ ಅನ್ಪೇನಾ?
ಕೊಡ್ಡಾಯಿ ಹೊಪ್ಪಾಗ್ಲ.
ಕಿಲೋ ಎಂಬತ್ತ ಏದು
ಯಾವ್ದು?
ಅಜ್ಜಿ ಅರ್ಧ ಕಿಲೋ ಯಾವ ಪಕ್ಕಡ ವೇಸ್ಟ್
ಒಂದು ಒಂದು
ಆತನ ಗೀತೆ
ಮತ್ತೆ ಹೆಂಗಿಲ್ಲ ಮತ್ತೆ ಹೆಂಗಿಲ್ಲ ಇದು ಕೊಡ್ಲಿಕ್ಕೆ ಹೆಂಗಲೆ ಬುಕ್ಕೊಂಜಿ ಬೋಡ ಕೆರಂಗ್
ಲೆಫ್ಟಿಗೆ ಇಜ್ಜದ.
ನಾಯಿ ಪಪ್ಪ ತಿನ್ಸರ.
ಕೆರಂಗಂಡ ಸಪ್ಪೆ ಅದೇ ಜೂರಿ.
ಹ್ಮ್ ಅತ್ತೆ ಕಾಯ್ಪುಣ ಕಾಯ್ಪುಣ.
ಹ್ಞೂ ದಾದ ಬೋಡ ಒಂಜಿ ಪಡ ಒಂಜಿ ಗಂಟೆ ಯಾವ ಬಯ್ಯ
ಉಲ್ಲಾಂಡ ಯಾನ್ ದಕ್ಕದು ಬುಡ್ಪ. ಉಲ್ಲಾಂಡ ಒಂಜಿ ಒಂಜಿ.
ನೂറ്റി ಮುಪ್ಪದ ಲೆಕ್ಕ ಇಡುವನಾ?
ಏನೇ ಹಾಂ ಹಾಂ
ಲೆಕ್ಕ ಇಡುವ.
ಹಾಗೆ ನಾವು ಫ್ರೂಟ್ಸ್ ಕೂಡ ತೆಗೆಯುವ ಅಂತ. ಬ್ಯಾಕ್ರಿದೆಲ್ಲ ಅಪ್ಪ ಅಷ್ಟಾಗಿ ತಿನ್ನೋದಿಲ್ಲ ಇವಾಗ, ಫ್ರೂಟ್ಸ್ ಆದರೆ ತಿನ್ಬೋದು. ಹಾಗೆ ಸ್ವಲ್ಪ ಫ್ರೂಟ್ಸ್ ಕೂಡ ತೆಗೆಯುವ ಅಂತ. ಇಲ್ಲಿ ಜಾಸ್ತಿಯಾಗಿ ಮಲಯಾಳಂ ಮಾತಾಡ್ತಾರೆ. ನಮ್ಮ ಊರಲ್ಲಿ ಮೂಡುಬಿದ್ರೆಯಲ್ಲಿ ಜಾಸ್ತಿಯಾಗಿ ಮಾರ್ಕೆಟಿಗೆಲ್ಲ ಹೋದರೆ ತುಳು ಲ್ಯಾಂಗ್ವೇಜಲ್ಲಿ ನಾವು ಮಾತಾಡ್ತೇವೆ. ಇಲ್ಲಿ ಹಾಗೆ ಅಲ್ಲ, ಇಲ್ಲಿ ಪ್ರತಿಯೊಂದು ಶಾಪಲ್ಲಿ ಕೂಡ ಮಲಯಾಳಂ ಮಾತಾಡ್ತಾರೆ. ನಮಗೆ ಕಾಸರಗೋಡಲ್ಲಿದ್ದ ಕಾರಣ ಮಲಯಾಳಂ ಕರೆಕ್ಟಾಗಿ ಬರ್ತದೆ. ಹಾಗೆ ಬಿಸಿಲಿಗೆ ತುಂಬಾ ಸುಸ್ತಾಗ್ತದೆ. ಕಬ್ಬಿನ ಜ್ಯೂಸು ಕುಡಿಯುವ ಅಂತ ಬಂದ್ವಿ. ಅಪ್ಪ ಮನೆಗೆ ಪಾರ್ಸಲ್ ಮಾಡುವ ಅಂತ ಪಾರ್ಸಲ್ ಹೇಳಿದರೆ ಅವರು ಕೊಡ್ತಾರೆ, ಬಾಟ್ಲಲ್ಲಿ ಹಾಕಿ ಕೊಡ್ತಾರೆ. ನಾವು ಇಲ್ಲಿಂದ ಕುಡಿದು ಹೋಗುವ ಅಂತ ಬಂದ್ವಿ.
ಮುಳುಗುಳ್ಗೆ
ಎಂಕ್ ಒಂದು ಅರ್ಧ ಅರ್ಧ ಕುಕ್ಕಿದ.
ಹಾಡ ಗ್ಲಾಸ್ ಹಾಡ.
ಕಬ್ಬಿನ ಜ್ಯೂಸ್ ಕುಡಿಲಿಕ್ಕೆ ಅಂತ ಬಂದ. ತುಂಬ ಸೆಕೆ ಉಂಟಲ್ಲ, ಎಲ್ಲ ಕೂತ್ಕೊಂಡಿದ್ದಾರೆ ನೋಡಿ. ಎರಡು ಪಾರ್ಸಲ್ ಅಮ್ಮನಿಗೆ ಮತ್ತು ಅಪ್ಪನಿಗೆ ಪಾರ್ಸಲ್ ಹೇಳಿ.
ಮಾರ್ಕೆಟೆಲ್ಲ ಸುತ್ತಾಡಿ ಆಯಿತು, ಸ್ವಲ್ಪ ಬೇಗನೆ ಆಯಿತು ಅಂತ ಹೇಳ್ಬೋದು. ನಾವು ಅಂದ್ಕೊಂಡ್ವಿ ಬರುವಾಗ ತುಂಬಾ ಲೇಟ್ ಆಗ್ಬೋದು ಅಂತ. ಸ್ಕೂಲ್ ಓಪನ್ ಇಲ್ಲ ಆಯ್ತಲ್ಲ, ಹಾಗಾಗಿ ಸ್ವಲ್ಪ ಬೇಗನೆ ಆಯಿತು. ಸ್ಕೂಲ್ ಸುತ್ತಾಡಿದರೆ ಸ್ವಲ್ಪ ಲೇಟ್ ಆಗ್ತಾಯಿತ್ತು. ಹಾಗೆ ನಮ್ಮದು ಪರ್ಚೇಸಿಂಗ್ ಎಲ್ಲ ಆಯಿತು. ಏನು ತೆಗಿಲಿಲ್ಲ, ಸ್ವಲ್ಪ ತರಕಾರಿ ಮೀನು ತೆಗೆದ್ವಿ, ಬೇರೆ ಏನು ತೆಗಿಲಿಕ್ಕೆ ಹೋಗಲಿಲ್ಲ. ಹಾಗೆ ಇನ್ನು ಇಲ್ಲೇ ಬಸ್ ಸಿಗ್ತದೆ. ಇಲ್ಲಿಂದ ಡೈರೆಕ್ಟ್ ನಮ್ಮ ಮನೆ ಹತ್ರ ನಿಲ್ತದೆ. ಮಧುರ್ ಬಸ್ಸಲ್ಲೇ ಹತ್ತಬೇಕು, ಮಧುರ್ ಬಸ್ಸಲ್ಲೇ ಹತ್ತಿದರೆ ನಮ್ಮ ಮನೆ ಹತ್ರ ನಿಲ್ತದೆ.
ಒಂದು.
ಪತನಾ ಹೇಗಂತೀರ ಸನ್ನೆಲ್ಲ ಬರ್ಬೋದು.
ಅಮ್ಮ ಮೈತಿಗ್ಲ ಕೊರ್ಬೇಕು.
ಟೌನಿಗೆಲ್ಲ ಹೋಗಿ ಬಂದ್ವಿ ನಾವು. ಸ್ಕೂಲಿಗೊಂದು ಹೋಗಬೇಕು ಅಂತ ಹೇಳಿ ಆಗಲಿಲ್ಲ. ಸ್ಕೂಲಲ್ಲಿ ಪಿ ಎಸ್ ಸಿ ಎಕ್ಸಾಮ್ ಆಗ್ತಾ ಇತ್ತು, ಹಾಗೆ ಒಳಗೆ ಹೋಗಲಿಕ್ಕೆ ಬಿಡಲಿಲ್ಲ ಪಿ ಎಸ್ ಎಕ್ಸಾಮಿಗೆ. ಹ್ಞೂ ನೀರೇ ಕರ್ಮು ಜ್ಯೂಸ್ ಅಂತ ನೀರಿಗೆ ಮಾತ್ರ ಅದು ಪಪ್ಪಗ್ಲುಂಡು ಐದು ರಡ್ಡು ಗ್ಲಾಸ್ ರಡ್ಡು ಗ್ಲಾಸ್ ಉಂಟು.
ಹೆಂಗೆ ಬಂದ್ರೆ ಆಯ್ತು. ನಿನ್ನ ಅಮ್ಮೆ ಬರ್ರೆ ದೊಡ್ಡ ಕಾಲೇಜ್ ಶಕ್ತಿ ಇರ್ತದೆ, ಶಕ್ತಿ college. Thanks thanks all the best.
All the best,
exam.
all the best. ಅವಳೆ ಶಾಲೆಗೆ ಪೋಯರೆ ಅವಳು ಪಿ ಎಸ್ ಎಕ್ಸಾಮ್ ಐತಿ ಅಂಚ ಪೋತುಜಿ ಬಾಕ್ಲು ಹೊಡ್ತೀರಿ ಅವಳು ಮಿಲಿಟ್ರಿ ತಾಯಿಗಳು ಐತೆ, ಮಿಲಿಟ್ರಿ ತಾಯಿಗಳೇ ಬಗ್ಗೆ ಹೊಡ್ತಿಜಿ.
ಅಲ್ಲ ಗೊತ್ತಿಲ್ಲ ಗೊತ್ತಿಲ್ಲ ಅಲ್ಲ
ಹ್ಞೂ ಹಾಂ ಶು ಮಿಲಿಟ್ರಿ ತಾಯಿಗಳು ಬಗ್ಗೆ ಹೊಡ್ತಿಜಿ.
ಹೌದು. ಟಿ ಎಸ್
ನೀವು ನೇ ಬಸಳೆ ಅಂದೆ ಬತ್ಲೆ ಕೈ ಬೇನ ಉಂಡು ತುಂಬ ಪರಿಯುತ್ತೆ ಆರೆಂಜ್ ಅಂತೆ.
ಕರೆಕ್ಟ್ ಕಾಲೇಜಲ್ಲಿ. Thanks. ಅಲ್ಸಂಡೆ ಕಡಲೆ ಮಾಡ್ತಾನೆ ಪಡೆದು ಕುಡುಕ ಅಲ್ಸಂಡೆ.
ಅಲ್ಸಂಡೆ ಅಲ್ಸಂಡೆ ಅಂತ ಚದ ಅವು ತುರೆ ಪಾಪ ತುರೆ ಅಂತೆ ತುರೆ ಬೋಡು ಅನ್ನೋದು ಪಪ್ಪ ಮಾಡಿ ಪಣ ಐತಿರಿ ತುರೆ ಬೋಡು
Thanks. ಏ ಏಟಾಳ್ತಾರೆ ಸುರೇಂದ್ರ
ಎಲ್ಲಿ ಬೇಕಾ?
ಮೀನು ತೂಲೆ ಫ್ರೆಶ್ ಉಂಟು ಹೋಗ್ತದೆ ಇದಂಡ ಲೈಟ್ ಬಾಟ್ಲ
ಫಸ್ಟ್ ನಾಲ್ಕು ಐದು ಆರು
ಆಯಂಡೆ ಒಂಜರೆ ಕಿಲೋ ಎತ್ತಂಡ ಏತಪ್ಪ ಒಂಜರೆ ಕಿಲೋ ಎತ್ತನ ಇನ್ನೂರು ರೂಪಾಯಿ ಅಂಡೆ ನೂರ ನಲ್ವತ್ತು ಕೆ ಜಿ ನೆಟ್ಟುಂಡ ನೀನು ನೆಟ್ಟುಂಡಿ
ಹನ್ನೆರಡು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೇಳು ಮೀನು
ದಾಲ್ ಸಾರಂಗು ಭಯ ಪಪ್ಪ ತಿನ್ಪೇರಾ? ಪಪ್ಪ ಸಾಂಡ್ ಸಾಂಡ್ ಪಪ್ಪ ತಿನ್ಪೇರಾ?
ಅಟ್ಟೆ ದುಡ್ಡೆ
ಹ್ಞೂ
ದಾಂಟ ಫ್ರಿಜ್.
ಅಪ್ಪನಿಗೋಸ್ಕರ ಸ್ವಲ್ಪ ಪದಾರ್ಥ ಮಾಡಿದ್ವಿ, ಹಾಗೆ ಸ್ವಲ್ಪ ಫ್ರೈ ಕೂಡ ಆಗ್ತಾ ಉಂಟು.
ಫಿಶ್ ಫ್ರೈ ರವೆ ಆಡ್ದನಾ? ಫಿಶ್ ಮಸಾಲ ರವೆ ಬಾಡ್ಜನ್ ಲಡ್ಡ ಅವನು. ಹಾಂ ಏರಂడి ರವೆ ರವೆ ಬಾಡ್ನ ಎಡ್ಡೆ ಆಪುನದು ರವೆ ಬಾಡ್ಜನ್ ಎಡ್ಡೆ ಅವನು ಫಿಶ್ ಮಸಾಲೆ ಕೊಡ್ಕೆ ನಾವು.
ದಾದ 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 ಮೀನು ಬಿಡು ರವ್
ಪಡ್ಡೆ ಮೀನು ಫ್ರೈ ಆಗ್ತಾ ಉಂಟು. ಎರಡೆರಡು ಊಟ ಮಾಡುವ ಅಲ್ವಾ?
ಬಂಜೂರು ಎರಡು ಸಾಕು.
ಹಾಂ, ಎರಡು ಸಾಕು. ಅದು ಮಾತಿಗೆ ಹೇಳುದಲ್ಲ, ಎರಡೆರಡು ಊಟ ಮಾಡುವ ಅಂತ. ಮತ್ತೆ ಎರಡನಿಗೆ ಊಟ ಮಾಡ್ಲಿಕ್ಕೆ ಆಗ್ತದ?
Fish fry fish fry fish fry.
ಎಂತ ಮಾತಾಡುದು? ನೆಕ್ಸ್ಟ್ ಡೇ ಮಾರ್ನಿಂಗ್ ಇಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಎದ್ದು ಸ್ವಲ್ಪ ಹೊತ್ತಿಗೆ ಮಲ್ಗೋಗೊಂದು ಖುಷಿ ಅಲ್ವಾ ಅಮ್ಮನ ಮನೆಯಲ್ಲಿ. ಎದ್ದ ಕೂಡ ಹೋಗ್ಲಿಕ್ಕಿಲ್ಲ, ಸ್ವಲ್ಪ ಹೊತ್ತಿಗೆ ಮಲ್ಗೋದು.
ಅಮ್ಮನ ಮನೆಗೆ ಅಲ್ಲ, ಅಮ್ಮನ ಮನೆಗೂ ಗಂಡನ ಮನೆಗೆ ವ್ಯತ್ಯಾಸ ಉಂಟು.
ಹಾ
ಹೆಣ್ಣು ಮಕ್ಕಳಿಗೆ ಅಂದ್ರೆ
ಹ್ಮ್ ಇವತ್ತೆಂತ ತಿಂಡಿ ಅಮ್ಮ?
ಕೋಡಿ ಕೋಡಿ
ಹ್ಮ್ ಎಂತ
ಕೋಡಿ.
ಕೋಡಿಯ? ನಿಮ್ಮ ನಿಮ್ಮ ಗಂಡನಿಗೆ ಎಂತ?
ನಾನು ಕೊಟ್ಟದೀಗ ನೀ ನೀನಿದೆಯಲ್ಲ ಮಾಡಲಿಕ್ಕೆ.
ಗಂಡನಿಗೆ ಗಂಡನಿಗೆ ನೀರು ದೋಸೆವಾ?
ಗಂಡನಿಗೆ ನೀರು ದೋಸೆ ಎಲ್ಲ ಇದ್ರೆ ಓಟು ಬೇಡ.
ಅಪ್ಪನಿಗೆ ನೀರು ದೋಸೆ, ನಮಗೆ ಪೋಡಿ, ಗೆಣಸಿನ ಪೋಡಿ ಅಲ್ವಾ?
ನಾವು ನಿನ್ನೆ ಮಾರ್ಕೆಟಿಗೆ ಹೋಗುವ ಗೆಣಸು ಸಿಕ್ಕಿದೆ, ಗೆಣಸು
ಕೋಡಿ ಕೊಡ್ಬೋದಿತ್ತು, ಕೊಟ್ಟರೆ ತಿನ್ನಲಿಕ್ಕೆ ತಿಂತಾರೆ, ಮತ್ತೆ ಕಾಲು ಪುಟ್ಟ ಮಾಡಿ ಮಲಗುತ್ತಾರೆ. ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲಿ ನೋವು ಇಲ್ಲಿ ನೋವು.
ಎಲ್ಲ ಬಿದ್ದಿದ್ದಾರೆ. ಗಂಟೆ ಅಂಡ
ಗಂಟೆ
ಇನ್ನು ಹೋಗಿ ತಿಂಡಿ ಮಾಡಿ ತಿನ್ನೋದು. ಯಾರು ಪೋಡಿ ಮಾಡುದು?
ಕೋಡಿ ಮಾಡುದು ನೀನೆ, ಇಲ್ಲದೆ ಕಟ್ಟು ಮಾಡುದು ನೀನು, ನಾನಲ್ಲ ನೀನು.
ನೀನಾ ನಾನಾ? ನೀನಾ ನಾನಾ? ಯಾರು? ಆ ಕಟ್ಟು ಮಾಡೋದು ಕಟ್ಟು ಮಾಡ್ಲಿಕ್ಕೆ ಗೊತ್ತಿದ್ರೆ ನನಗೆ ಪೋಡಿ ಮಾಡ್ಲಿಕ್ಕೆ ಗೊತ್ತಿಲ್ಲ.
ನೀನು ನಾನು ಕೋಡಿ ಎಲ್ಲ ಮಾಡುದಿಲ್ಲ ಅಂದೆ.
ಅದನ್ನ ಹೀಗೆ ಕಲಸಿ ಬಿಟ್ರಲ್ಲ ಮತ್ತೆ ಎಂತುಂಟು.
ನಾನು ಮಾಡುದು ಕಮ್ಮಿ, ಅದು ನೀವು ಮಕ್ಕಳೆಲ್ಲ ಇದ್ದೀರಲ್ಲ ಮಾಡಲಿ.
ಪೋಡಿ ನಾನು ಮಾಡ್ತೇನೆ, ಪದಾರ್ಥ ನೀನು ಮಾಡು, ಆಯ್ತಾ?
ಬಸಳೆ ಎಲೆಲ್ಲ ಕೊಯ್ದಿದ್ದೀನಿ,
ಇವತ್ತು ಬಸಳೆ ಪದಾರ್ಥ ಫಿಕ್ಸ್ ಆಗಿದೆ, ಬಸ ಬಸಳೆ ಪದಾರ್ಥ ಅಂತ.
ಅವು ಉರುಳಿ ಹಾಕಿದ್ರೆ ತುಂಬ.
ಪೋಡಿ ಮಾಡ್ಲಿಕ್ಕೆ ಹೋಗುವ, ಪೋಡಿ ಮಾಡ್ಲಿಕ್ಕೆ ಸಾಧ್ಯನಾ? ಸೇರ್ದಿನ ನೆಟ್ಟ ನೆಟ್ಟ ನಮ್ಮ ಬೀಸತಿ ಇದ ಬರ್ತದಲ್ಲ ಏನು ಬೀಸತಿ
ಹಾಂ ಅತ್ತೆ ನಿಕ್ಲಿ ಏನಕ್ಕೆ ಕೊಪ್ಪ ತಿಂದಿದ್ದಾರೆ ನೀವು? ಕೊಪ್ಪ ಕೊಪ್ಪ ತಿಂದ್ರೆ ಸರಿ ತಿನ್ಕೊಂಡು
ಅತ್ತ ಪಪ್ಪ ನೀರು ದೋಸೆ ಅನ್ಕೊಪ್ಪ ಚಾಮಾಂಡು ಪೇರ್ ಬೆಚ್ಚಾಳ ಇಂದಾದ ಕೋಡದವ
ಅಮ್ಮ ಅನುಂಡ ಬಿಸ್ಕೆಟ್
ಬಿಸ್ಕೆಟ್ ಶಾಂತಿ ಬಾಬು ಪೋಡಿ ಮಾಡು ಪೋಡಿ.
ಬಿಸ್ಕೆಟ್ ಉಂಡಾ?
ಇಲ್ಲಿ ಗಡಿಬಿಡಿ ಆಗ್ತಾ ಉಂಟು ಮಕ್ಕಳಿಗೆ. ಇಲ್ಲಿ ಕುರ್ಸಿ ಇಟ್ಟು ಕೂತ್ಕೊಂಡಿದೆ. ಅವನಿಗೆ ಎದ್ದ ಕೂಡಲೇ ಅದು ಬಿಸ್ಕೆಟ್ ಮತ್ತು ಚಾ, ತಿಂಡಿ ಯಾವುದು ಕೂಡಲೇ ಆಗಲಿ ಅವನಿಗೆ ಬಿಸ್ಕೆಟ್ ತಿನ್ನಲೇಬೇಕು. ಆಯ ಬಿಸ್ಕೆಟ್ ಮುಗೀತದ ಅಮ್ಮ?
ಒತ್ತು ಅಕ್ಲಿಂದ
ಮುಗೀತದ? ಬೊಕ್ಕ ಕನಕ ಬೋರ್ಚಿ ಬೊಕ್ಕ ಕನ ಇತ್ತ ಇದೆ ಪೋಡಿ ತಿನ್ನೋದು.
ಕೊಂಡ್ರು ನಾನು ಇತ್ತ ಪಂಡ ಒಂದು ಪಂಡು ಕೊಂಡ್ರ ಪಂಡ
ಅಮ್ಮ.
ಪೋಡಿ ರೆಡಿ, ಪೋಡಿ ಬೆಳಗಿನ ಪೋಡಿ ನನಗೆ ಸಾಕಾಯ್ತು, ತಲೆನೋವು ಆಗ್ತದೆ. ಬೆಳಿಗ್ಗೆ ಬೆಳಿಗ್ಗೆ ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ತಲೆನೋವು ಸ್ಟಾರ್ಟ್ ಆಗ್ತದೆ. ಉಪ್ಪು ಕರೆಕ್ಟ್ ಉಂಟಾ? ಉಪ್ಪು ಉಪ್ಪು ಕರೆಕ್ಟ್ ಉಂಟಾ? ಪೋಡಿ ಹೇಗೆ ಆಗಿದೆ ದೊಡ್ಡಮ್ಮಂದು ಮೈತೆ?
ಹಾ, ಚೆನ್ನಾಗಿದೆ.
ಚೆನ್ನಾಗಿದೆ. ಹೀಗೆ ಮಾಡ್ಬೇಕು, ಹೀಗೆ ಸೂಪರ್ ಸೂಪರ್. ಅವನೆಲ್ಲಿದ್ದಾನೆ? ಕುಳ್ಳಮಣಿ ಕುಳ್ಳಮಣಿಯಲ್ಲಿ ಕೂತ್ಕೊಂಡಿದ್ದಾನೆ. ಹೇಳದ್ನೆ ತಿಂಡಿ ಎಲ್ಲ ಆಯಿತು, ಇನ್ನು ಸ್ವಲ್ಪ ಕೆಲಸ ಉಂಟು. ಹಾಗೆ ಈ ವ್ಲಾಗ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇವಾಗ ಡೈಲಿ ಡೈಲಿ ಆ ವ್ಲಾಗ್ ಹಾಕ್ತೇನಲ್ಲ, ಹಾಗಾಗಿ ಎಡಿಟಿಂಗ್ ಕೂಡ ಇರ್ತದೆ ನನಗೆ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.